ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವದ ಪ್ರಯುಕ್ತ ಇಂದು ಡಾಗ್ ಶೋ ಆಯೋಜನೆ ಮಾಡಲಾಗಿದೆ. ಈ ಒಂದು ಡಾಗ್ ಶೋನಲ್ಲಿ ಸಿಂಹದ ರೀತಿಯಲ್ಲಿ ಒಂದು ಶ್ವಾನಗಳಿದೆ. ಅವ್ರ ಮಾಲೀಕರನ್ನ ಮಾತನಾಡಿಸ್ತೀನಿ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಅವಾಗಲೇ ಹೇಳಿದೆ ಸಿಂಹದ ರೀತಿ ಡಾಗ್ಗಳಿದೆ ಅಂತ. ಯಾವ ಬ್ರೀಡ್ ತಳಿ ಸರ್ ಡಾಗ್ ಇದು?
ಸರ್ ಅದು ಸೈಂಟ್ ಬರ್ನಾರ್ಡ್, ಇದು ಚೌ ಚೌ.
ಓಕೆ, ಏನು ಹೆಸರು ಸರ್ ನಿಮ್ಮ ಮುದ್ದು ಪ್ರಾಣಿಯ ಹೆಸರು?
ಸರ್ ಸೈಂಟ್ ಬರ್ನಾರ್ಡ್ ಬೈರಾ, ಈ ಚೌ ಚೌದು ಸಿಂಬಾ.
ಓಕೆ, ಎಷ್ಟು ಕಾಸ್ಟ್ ಆಗುತ್ತೆ ಸರ್ ಈ ಒಂದು ಬ್ರೀಡ್ ನಾಯಿ?
ಸರ್ ಎಲ್ಲ ಪ್ಯಾಷನ್ ಸರ್. ಕಾಸ್ಟ್ ಅಂತ ಹೇಳಿದ್ರೆ we are giving curd rice with eggs ಅಷ್ಟೇ, ಏನು ಜಾಸ್ತಿ ಕಾಸ್ಟ್ ಆಗಲ್ಲ ಸರ್. ಅವ್ರದ್ದು maintenance is very low I feel.
Okay, ಅಂದರೆ ಇವಾಗ ಎರಡು ನಾಯಿಗಳನ್ನು ಮೇಂಟೈನ್ ಮಾಡಲಿಕ್ಕೆ ಎಷ್ಟು ಖರ್ಚಾಗುತ್ತೆ ಸರ್ ಪರ್ ಮಂತ್ ನಿಮಗೆ?
Approximately 4,000 to 5,000, that's all sir.
Okay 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 okay.
They are super healthy.
Interaction ಹೆಂಗಿರುತ್ತೆ ಸರ್ ಪರ್ ಡೇ? ನೀವು ಮನೆಗೆ ಹೋಗ್ತೀರಾ ಪ್ರತಿನಿತ್ಯ ಅಂದರೆ ಇಂಟ್ರಾಕ್ಷನ್ ಯಾವ ರೀತಿ ಮಾಡ್ತಾ ಇರ್ತೀರಾ?
ಸರ್ ನಾವೇ ನೋಡ್ಕೊಳ್ಳೋದಾಗಿದ್ದಕ್ಕೆ ಕಂಪ್ಲೀಟ್ ನಮ್ಮ ಮೀ ಟೈಮ್ ಅಥವಾ ನಂದು ಫ್ರೀ ಟೈಮ್ ಎಲ್ಲ ಅವ್ರ ಜೊತೆನೇ ಇರ್ತದೆ ಸರ್. ಆ್ಯಂಡ್ ಇವನು Dhanush, he is my student. ಅವನೇ complete, he is the dog love. ಅವನೇ ಕಂಪ್ಲೀಟ್ ಡಾಗನ್ನೆಲ್ಲ ನೋಡ್ಕೊಳ್ಳೋದು ಅವನೇ.
ಈಗಿನ ಜಗತ್ತು ಹೇಗಾಗ್ಬಿಟ್ಟಿದೆ ಅಂದರೆ ಮನುಷ್ಯರಿಗೆ ಟೈಮ್ ಕೊಡೋಕ್ಕಾಗಲ್ಲ, ಇನ್ನು ನಾಯಿಗಳಿಗೆ ಟೈಮ್ ಕೊಡೋ ರೀತಿಯಲ್ಲಿ ಬ್ಯುಸಿ ಶೆಡ್ಯೂಲ್ ಆಗ್ಬಿಟ್ಟಿದೆ. ಅಂಥದ್ರಲ್ಲಿ ನೀವು ಪ್ರಾಣಿಗಳನ್ನ ಟೈಮ್ ಕೊಡ್ತಾ ಇದ್ದೀರಾ, ಏನು ಅನ್ಸುತ್ತೆ ಸರ್?
ತುಂಬ ಸಂತೋಷ ಅನಿಸುತ್ತೆ ಸರ್. ನಾನು SVI ಅನ್ನೋ ಒಂದು CBSE school principal. So my students, all my students love pets. ತುಂಬ ಚಂದ ಅನಿಸ್ತದೆ ಸರ್ ಡಾಗ್ ಜೊತೆ ಇಂಟರಾಕ್ಷನ್ ಡೈಲಿ.
ಎಸ್, ಇದಿಷ್ಟು ಶ್ವಾನ ಮಾಲೀಕರ ಮಾತುಗಳು. ನಾವು ಮಾಡುವಂತಹ ಒಂದು 24 ಅವರ್ಸ್ ಟೈಮಿಂಗ್ಸ್ನಲ್ಲಿ ನಾಯಿಗಳಿಗೂ ಕೂಡ ನಾವು ಪ್ಯಾಷನೇಟ್ ಆಗಿ ಟೈಮ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಸುಬ್ರಹ್ಮಣ್ಯ ಆತ್ರೇಯ, Indian TV, Mysuru.